ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ಮಾಹಿತಿಯಾಗಿ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ದಾಗೆ ಇವತ್ತಿನ ಒಂದು ವಿಚಾರದಲ್ಲಿ ದೇಹದಲ್ಲಿ ತುಂಬ ಉಷ್ಣಾಂಶ ಜಾಸ್ತಿ ಇದೆ, ಧನಾತ್ಮಕ ಶಕ್ತಿಗಳು ಜಾಸ್ತಿ ಬೇಕಾಗುತ್ತೆ. ಪ್ರತೀ ಸತಿ ಕೆಲವೊಬ್ಬೊಬ್ಬರು ಬಾಯಿ ಹುಣ್ಣಾಗ್ತದೆ. ಆ ಹುಣ್ಣಾಗೋರ್ಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ನಾನು ಮಣಿಯನ್ನು ತೋರಿಸ್ತೀನಿ. ಜೊತೆಗೆ ಕಂಕಣ ಭಾಗ್ಯ, ಧನಭಾಗ್ಯ ಇರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಬ್ರಾಸ್ಲೈಟು ಕೂಡ ಸಿಗುತ್ತೆ ನಮ್ಮ ಹತ್ರ. ಯಾರಿಗೆ ವಿಳಂಬತೆ, ಮದುವೆ ವಿಳಂಬತೆ ಆಗ್ತಿದೆಯೋ ಇದೂ ಶಕ್ತಿ ಕೂಡ ಕೊಡುತ್ತೆ. ಅದನ್ನು ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಖಂಡಿತ ಇವೆಲ್ಲ ಸ್ವಾಭಾವಿಕ ಪ್ರೋಸೆಸ್ಸು. ಎಲ್ಲೋ ಹೋಗಿ ಏನೋ ಮಾಡಿಸ್ಕೊಂಬರೋದಕ್ಕಿಂತ ಸ್ವಾಭಾವಿಕವಾಗಿರ್ತಕ್ಕಂಥ ನೆಲ್ ನಮಗೆ ಸಿಗ್ತಕ್ಕಂಥವನ್ನ ವಿಯರ್ ಮಾಡೋಣ. ಅದರಿಂದ ಖಂಡಿತ ನಮಗೆ ಆರೋಗ್ಯ, ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಸಿಕ್ಕೇ ಸಿಗುತ್ತೆ. ಅದನ್ನು ಮುಂದೆ ನಾನು ತಿಳಿಸ್ಕೊಡ್ತೇನೆ. ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಬುಧವಾರ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಸಿದ್ಧಿಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲಾಕರಣ ಇರ್ತಕ್ಕಂಥದ್ದು, ಚಂದ್ರ ಧನಿಷ್ಠ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಒಂದು ಗಂಟೆ ಐವತ್ತೆಂಟು ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತಾರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ನಾಲ್ಕು ಗಂಟೆ ಐವತ್ತೇಳು ನಿಮಿಷದಿಂದ ಐದು ಗಂಟೆ ನಲವತ್ತಾರು ನಿಮಿಷ ಸಂಜೆಯವರೆಗೂ ಉತ್ತಮ ಸಮಯವಿಲ್ಲ ಆ ಒಂದು ಕಾಲಘಟ್ಟ. ಚಂದ್ರ ಕೂತಿರ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅಂದರೆ ಕುಜನ ನಕ್ಷತ್ರದಲ್ಲಿ ಯಾರಿಗೆ ಯಾವ ಫಲ ಇರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿ. ಖಂಡಿತವಾಗಿ ಮೇಷರಾಶಿ ಇವತ್ತು ಸಹಿತವಾಗಿ ನಾನು ಹೇಳ್ತಾ ಇದ್ದೇನೆ, ತಮ್ಮ ಪ್ರಯತ್ನದ ಮೂಲಕ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಗೆಲ್ತೀರಿ. ನಿಮ್ಮ ತೋಳ್ಬಲ ಇವೆಲ್ಲ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು. ಕಷ್ಟ ಇರ್ತಕ್ಕಂಥ ದಿನ ಆದರೂ ಸಹಿತವಾಗಿ ನಿಮ್ಮ ಅಧಿಕಾರಕ್ಕೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಗೃಹಿಣಿಯರು ತುಂಬ ಚಟುವಟಿಕೆಗಳಿರ್ತಕ್ಕಂಥ ದಿನ ಕೂಡ ಆಗ್ತದೆ. ತಾ ಅವರು ಅಷ್ಟೇ ಮ್ಯಾಕ್ಸಿಮಮ್ ನಮ್ಮ ಮನೆತನಕ್ಕೆ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳನ್ನು ಕೊಡ್ತಕ್ಕಂಥದ್ದು ತೋರಿಸುತ್ತೆ. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಹರ ಹರ ಸುಬ್ರಹ್ಮಣ್ಯ, ಶಿವಶಿವ ಸುಬ್ರಹ್ಮಣ್ಯ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಾನ್ನಿಧ್ಯಕ್ಕೆ ಭೇಟಿ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಕುಟುಂಬದೊಟ್ಟಿಗೆ ಒಂದು ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಏನಾದರೂ ಆ ಥರದ ಮನಸ್ತಾಪಗಳಿದ್ದರೆ ಸಂಧಾನ ಅಂತ ಕೂಡ ಕರೆದ್ವಿ, ಆ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದಿರುತ್ತೆ. ಕುಟುಂಬ ವ್ಯಾಜ್ಯಗಳನ್ನು ಮಾಡ್ಕೊಳ್ಳೋದು ಬೇಡ ವೈವಾಹಿಕರಾಗಿರ್ತಕ್ಕಂಥವ್ರು. ಈ ದಿನ ತಾವು ಹಣಕಾಸಿನ ವಿಚಾರವಾಗಿ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ಬರುತ್ತೆ. ಸ್ವಲ್ಪ ನಷ್ಟವನ್ನು ಕಾಡ್ತಕ್ಕಂಥದ್ದಿರುತ್ತೆ. ನಿಧಾನಕ್ಕೆ ಗ್ರೋತ್ ಸಿಗ್ತಕ್ಕಂಥ ದಿನ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕೊಂಡು ಸ್ನಾನ ಮಾಡಿ, ಕೆಂಪು ಕಲ್ಸಕ್ಕರೆಯನ್ನು ದಾನ ಮಾಡಿ ಈ ದಿನ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ, ಅಹಂ ಬೇಡ, ಸ್ವಲ್ಪ ಕೋಪದಿಂದ ಅನರ್ಥಗಳು ಜಾಸ್ತಿ ಬರುತ್ತೆ ಇವತ್ತು ಕೂಡ. ಸಿಟ್ಟು ಕಡಿಮೆ ಮಾಡ್ಕೊಳ್ಳಿ. ಆಕ್ಟಿವ್ನೆಸ್ ತುಂಬ ಜಾಸ್ತಿ ಇರುತ್ತೆ, ಕೆಲಸದಲ್ಲಿ ಚೆನ್ನಾಗಿರುತ್ತೆ. ಸ್ವಲ್ಪ ಕೋಪದ ವಾತಾವರಣದಿಂದ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅಧಿಕಾರಗಳ ವರ್ಗದಲ್ಲಿರ್ತಕ್ಕಂಥವ್ರಿಗೆ ತಮ್ಮ ಮೇಲಧಿಕಾರಿಗಳಿಂದ ಕಿರುಕುಳ ಇರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ ಬೆಳೆಸ್ಕೊಳ್ಳಿ. ಗುರುವಿನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗೆ ಶುಭ. ಹಾಗೆ ಕಟಕ ರಾಶಿಯವ್ರಿಗೆ ಖಂಡಿತವಾಗಿ ನೋಡಿ, ಕಟಕ ರಾಶಿಯವ್ರಿಗೆ ಸ್ವಲ್ಪ ನಷ್ಟ, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ, ಕಳತನ, ಕಳ ಕಳ ವಸ್ತುಗಳನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಚೂರು ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತೊಗರಿ ಬೇಳೆಯನ್ನು ದಾನ ಮಾಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಭಾಳ ಮುಖ್ಯ ಆಗುತ್ತೆ. ಕೋಪದ ವಾತಾವರಣವನ್ನು ದೂರ ಮಾಡಿ, ಇದರಿಂದ ವೈವಾಹಿಕ ಜೀವನ ಸಮಸ್ಯೆ ಇರ್ತಕ್ಕಂಥ ದಿನ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಲಾಭದ ದಿನ, ಖಂಡಿತ ಲಾಭ ಬರ್ತದೆ. ತಮ್ಮ ಎಷ್ಟು ಕೆಲಸ ಮಾಡ್ತೀರೋ ಅಷ್ಟು ಲಾಭವನ್ನು ಕಾಣ್ತಕ್ಕಂಥ ದಿನ ಕೂಡ ಆಗುತ್ತೆ. ಮ್ಯಾಕ್ಸಿಮಮ್ ವ್ಯಾಪಾರ ವಹಿವಾಟುಗಳು ಲಾಭದಿಂದ ಕೂಡುತ್ತೆ. ಯಾವುದೇ ಒಂದು ಕೇಸ್ ವಿಚಾರದಲ್ಲಿ ಗೆಲ್ತಕ್ಕಂಥ ಸಾಧ್ಯತೆಯೂ ಈ ದಿನ ತೋರಿಸ್ತಾ ಇದೆ. ಶುಭ ಆಗಲಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಆಧ್ಯಾತ್ಮಿಕವಾದಂಥ ದಿನ, ಆ್ಯಕ್ಟಿವ್ ಆಗಿರ್ತಕ್ಕಂಥ ದಿನ, ಒಳ್ಳೆಯ ಲಾಭವನ್ನು ಕಾಣ್ತಕ್ಕಂಥ ದಿನ. ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತೀರಿ. ಧಾರ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ಬೋದು. ಅಧಿಕಾರದ ಮನೋಭಾವ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಶುಭದ ದಿನ ಕೂಡ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಹಾಗೆ ಸ್ವಲ್ಪ ಮನೆಯ ವಿಚಾರದಲ್ಲಿ, ಸಂಧಾನದ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ತೋರಿಸ್ತದೆ. ಇದನ್ನು ವ್ಯಾಪಾರ ವಹಿವಾಟುಗಳು ಖಂಡಿತ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಈ ಸಂಕಲ್ಪದ ಮೇರೆಗೆ ಇವತ್ತು ಗೆಲುವನ್ನು ಸಾಧಿಸ್ತೀರಿ. ನಿರ್ಧಾರಗಳು ಉತ್ತಮವಾಗಿದ್ದರೆ ಇನ್ನಷ್ಟು ಉತ್ತಮ ಫಲಗಳನ್ನು ತುಲಾರಾಶಿಯವರು ನೋಡ್ಬೋದು. ಹಾಗೆ vrischika rashi ಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಸುಮ್ಮನೆ ಮಾತಿಗೆ ಮಾತು ಬೆಳೆಸಕ್ಲಿಕ್ಕೆ ಹೋಗಬೇಡಿ. ಸಮಾಧಾನ ವಾತಾವರಣ ಇರಲಿ. ಗೊಂದಲದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ, ಭಯದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ, ಹಾಗೆ ಕೋಪದ ವಾತಾವರಣ ಇರ್ತಕ್ಕಂಥದ್ದು ಸಹಿತವಾಗಿ ನೋಡೋದ್ರಿಂದ ಕೆಂಪು ಕಲ್ಸಕ್ಕರೆ ಹನುಮಾನ್ ಅಂದರೆ ದಾನವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ಮಟ್ಟಿಗೆ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಈ ದಿನ ಶುಭತ್ವ ಆಗುತ್ತೆ. ಹಾಗೆ ಧನುರ್ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ವ್ಯಾಪಾರ ವಹಿವಾಟುಗಳು ಲಾಭದಿಂದ ಕೂಡಿರ್ತಕ್ಕಂಥದ್ದಿರುತ್ತೆ. ಸಣ್ಣ ಪುಟ್ಟ ನಷ್ಟಗಳು ಕೂಡ ಕಾಣಿಸ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಸ್ವಲ್ಪ ಸಮಸ್ಯೆ ಕಾಣಿಸ್ತಕ್ಕಂಥದ್ದಿರುತ್ತೆ. ತಾವು ಏನೇ ಬಂದರೂ ಗೆಲ್ತಕ್ಕಂಥ ದಿನ ಕೂಡ ಆಗುತ್ತೆ.
ಆ ಹುಮ್ಮಸ್ಸಿನಿಂದ ಸ್ವಲ್ಪ ಸಮಸ್ಯೆಯನ್ನು ಮಾಡ್ಕೊಳ್ತೀರಾ. ನೀವು ಸಾಧ್ಯವಾದಷ್ಟು ಕೋಪಗಳನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿಯವ್ರಿಗೆ ಎಕ್ಸಲೆಂಟ್ ಕೆಲಸ ಇರತಕ್ಕಂಥ ದಿನ. ಮ್ಯಾಕ್ಸಿಮಮ್ ಈ ದಿನ ಕೋರ್ಟ್ ಕಚೇರಿ ವಿಚಾರ, ಒಂದು ಯಾವುದೇ ಶತ್ರುವಿನ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಈ ದಿನ ಆ ಒಂದು ಕೆಲಸ ಆ ಈ ಥರದ ವಿಚಾರದಲ್ಲಿ ಲಾಭವನ್ನು ಸಹಿತವಾಗಿ ನಾವು ಕಾಣ್ಬೋದು. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಗೆಲುವಿನ ದಿನ ಕೂಡ ಆಗುತ್ತೆ. ಹಾಗೆ ಕುಂಭರಾಶಿಯವ್ರಿಗೂ ಸಹಿತವಾಗಿ ಖಂಡಿತ ಒಂದು ಆಧ್ಯಾತ್ಮಿಕತೆ, ಹಾಗೆ ತುಂಬ ಆ್ಯಕ್ಟಿವಿಟಿ, ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥದ್ದು, ಏನೇ ಬಂದರೂ ಜಯಿಸ್ತೀನಿ ಅಂತಕ್ಕಂಥದ್ದಿರುತ್ತೆ. ದೂರ ಪ್ರಯಾಣಗಳು, ಯಾರು ಒಂದು ಕ್ರಿಯೇಟಿವಲ್ಲಿರ್ತಕ್ಕಂಥವ್ರಿಗೆ ಶುಭದ ದಿನ ಇರ್ತಕ್ಕಂಥದ್ದು ನೋಡ್ತೀವಿ. ಯಾರ್ಯಾರು ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೂ ಕೂಡ ಲಾಭವಿರ್ತಕ್ಕಂಥ ದಿನ. ಹಾಗೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಇವತ್ತು ಖರೀದಿ ಅಂದರೆ ಆಸ್ತಿ ಖರೀದಿ ಯೋಗ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಭೂಮಿಯ ವಿಚಾರದಲ್ಲಿ ಲಾಭವನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ಮನೆಯ ವಿಚಾರದಲ್ಲೂ ಸಹಿತವಾಗಿ ಲಾಭವಿರ್ತಕ್ಕಂಥ ದಿನ. ಕೋಪ ಮಾಡಿಕೊಳ್ಬೇಡಿ ಮನೆಯ ವಿಚಾರದಲ್ಲಿ, ಖಂಡಿತ ಶುಭತ್ವ ಜಾಸ್ತಿ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ನಮಗೆ ಸರಳವಾಗಿ ಸಿಗ್ತಕ್ಕಂಥದ್ದು ಕಮಲಘಟ್ಟ, ಅಂದರೆ ಕಮಲದ ಬೀಜದಿಂದ ತಯಾರು ಮಾಡ್ತಕ್ಕಂಥದ್ದು. ತುಂಬ ಕೋಲ್ಡ್ ವಿಚಾರ ಕೊಡುತ್ತೆ. ಬಾಯಿ ಒಡೆದಿದೆ, ತುಂಬ ಉಣ್ಣಾಗ್ತಿದೆ, ಆರೋಗ್ಯದಲ್ಲಿ ತುಂಬ ಶ ಹೀಟ್ ಜಾಸ್ತಿ ಆಗ್ತಿದೆ ಅಂತಕ್ಕಂಥದ್ದು. ಈ ಕಮಲಘಟ್ಟ ಕಮಲದ ಬೀಜ, ಕಮಲದ ಹೂವಿನ ಬೀಜ, ಇದು ಲಕ್ಷ್ಮಿಯ ತತ್ವ, ಧನಾತ್ಮಕ ಶಕ್ತಿ ಜಾಸ್ತಿ ಆಗುತ್ತೆ. ಕಂಕಣ ಭಾಗ್ಯ ಸಿಗ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗೆ ದೇಹದಲ್ಲಿನ ಆರೋಗ್ಯ ಸಮತೋಲನ, ಹೀಟನ್ನು ಸಮತೋಲನ ಮಾಡ್ತಕ್ಕಂಥ ಶಕ್ತಿ ಈ ಕಮಲಘಟ್ಟಕ್ಕಿದೆ. ಅದೇ ರೀತಿಯಾಗಿ ನೋಡಿ, ಈ ಕಮಲಘಟ್ಟವನ್ನು ವಿಯರ್ ಮಾಡ್ಕೊಂಡಿರ್ತಕ್ಕಂಥವ್ರು ನೋಡಿ, ಈ ಸ್ಯಾಂಡಲ್ವುಡ್ ಬೀಡ್ಸ್ ಅಂದರೆ ಬಿಳಿ ಗಂಧದ ಮರದ ಮಣಿ ಅಂತ ಕರಿತೀವಿ. ಇದು ಕೂಡ ನಿಮಗೆ ಧನಾತ್ಮಕ ಶಕ್ತಿ, ಗುರುವಿನ ಬಲವನ್ನು ಜಾಸ್ತಿ ಮಾಡುತ್ತೆ. ಹಾಗೆ ಕಂಕಣ ಭಾಗ್ಯಕ್ಕೂ ಇದರ ಶಕ್ತಿ ಕೂಡ ಕೊಡುತ್ತೆ. ಇದನ್ನು ಶುದ್ಧೀಕರಣವನ್ನು ಮಾಡಿ, ಹಾಗೆ ಇದಕ್ಕೆ ಪ್ರಾಣ ಪ್ರತಿಷ್ಠಾಪಗಳನ್ನು ಮಾಡಿಕೊಂಡು, ಆ ಗ ಅದು ಗುರುವಿನ ಆಶೀರ್ವಾದವನ್ನು ತಗೊಂಡು, ಗುರುವಿನ ಅಷ್ಟೋತ್ತರಗಳನ್ನು ಮಾಡಿ ಮಾಡಿರ್ತಕ್ಕಂಥ ಒರಿಜಿನಲ್ ಗಂಧದ ಮಣಿಯ ಬೀಡ್ಸ್ ಇದು. ಇವೆಲ್ಲ ವಿಯರ್ ಮಾಡೋದ್ರಿಂದ ಸಕಾರಾತ್ಮಕ ಶಕ್ತಿ ಜಾಸ್ತಿ ಆಗ್ತಾ ಬರುತ್ತೆ. ಅನ್ಯತಃ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಇನ್ನೊಂದು ವಿಶೇಷತೆ, ನಮಗೆ ಕುಜದೋಷ ನಿವಾರಣೆ ಆಗ್ತಕ್ಕಂಥದ್ದು ಈ ಗಂಧದ ಒಂದು ಬೀಡ್ಸಿಂದ. ಖಂಡಿತವಾಗಿ ಯಾರಿಗೆ ಬೇಕಾದರೆ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.